ನಿನ್ನ ಮಗನೇನೆ ಗೋಪಿ, ನಿನ್ನ ಮಗನೇನೆ ಗೋಪಿ, ನಿನ್ನ ಮಗನೇನೆ ಗೋಪಿ, ನಿನ್ನ ಮಗನೇನೆ. ಚಿನ್ನಾರಿ ಚೆಲುವಿನ ಉಡುಪಿಯ ಕೃಷ್ಣರಾಯ, ಚಿನ್ನಾರಿ ಚೆಲುವಿನ ಉಡುಪಿಯ ಕೃಷ್ಣರಾಯ, ನಿನ್ನ ಮಗನೇನೆ ಗೋಪಿ, ನಿನ್ನ ಮಗನೇನೆ ಗೋಪಿ, ನಿನ್ನ ಮಗನೇನೆ. ಚಿನ್ನಾರಿ ಚೆಲುವಿನ ಉಡುಪಿಯ ಕೃಷ್ಣರಾಯ, ನಿನ್ನ ಮಗನೇನೆ ಗೋಪಿ, ನಿನ್ನ ಮಗನೇನೆ. ಮುಂಗುರುಳು ಮುಂದಲೆಗೆ ಬಂಗಾರದರಳೆಲೆ, ರಂಗು ಮಾಣಿಕ್ಯದ ಉಂಗುರವಿಟ್ಟು, ಮುಂಗುರುಳು ಮುಂದಲೆಗೆ ಬಂಗಾರದರಳೆಲೆ, ರಂಗು ಮಾಣಿಕ್ಯದ ಉಂಗುರವಿಟ್ಟು, ಪೊಂಗೆಜೆ ತೊಡರು ಅಂದುಗೆ ಘಲು ಘಲುರೆನೆ, ಅಂಗಳದಲ್ಲಾಡುವ ಈ ಮುದ್ದು ಬಾಲ. ಪೊಂಗೆಜೆ ತೊಡರು ಅಂದುಗೆ ಘಲು ಗಲುರೆನೆ, ಅಂಗಳದಲ್ಲಾಡುವ ಈ ಮುದ್ದು ಬಾಲ. ಪೊಂಗೆಜ್ಜೆ ತೊಡರು ಅಂದುಗೆ ಘಲು ಘಲುರೆನೆ, ಅಂಗಳದಲ್ಲಾಡುವ ಈ ಮುದ್ದು ಬಾಲ. ನಿನ್ನ ಮಗನೇನೆ ಗೋಪಿ, ನಿನ್ನ ಮಗನೇನೆ ಗೋಪಿ, ನಿನ್ನ ಮಗನೇನೆ. ಕಟುವಾಯಿ ಬೆಣ್ಣೆ ಕಾಡಿಗೆ ಗಣ್ಣು ಕಟಿಸೂತ್ರ, ಪಟವಾಳ ಕೌಪಿನ ಕೊರಳಲಿ ಪದಕ. ಕಟುವಾಯಿ ಬೆಣ್ಣೆ ಕಾಡಿಗೆ ಗಣ್ಣು ಕಟಿಸೂತ್ರ, ಪಟವಾಳ ಕೌಪಿನ ಕೊರಳಲಿ ಪದಕ. ಸೆಟೆಯಿಲ್ಲ ಬ್ರಹ್ಮಾಂಡ ಉದರದಲ್ಲಿಂಬಿ ಮಿಟ ಮಿಟನೆ ನೋಡುವ ಈ ಮುದ್ದು ಬಾಲ. ಸೆಟೆಯಿಲ್ಲ ಬ್ರಹ್ಮಾಂಡ ಉದರದಲ್ಲಿಂಬಿಟ್ಟು ಮಿಟ ಮಿಟನೆ ನೋಡುವ ಈ ಮುದ್ದು ಬಾಲ. ಸೆಟೆಯಿಲ್ಲ ಬ್ರಹ್ಮಾಂಡ ಉದರದಲ್ಲಿಂಬಿಟ್ಟು ಮಿಟ ಮಿಟನೆ ನೋಡುವ ಈ ಮುದ್ದು ಬಾಲ. ನಿನ್ನ ಮಗನೇನೆ ಗೋಪಿ, ನಿನ್ನ ಮಗನೇನೆ ಗೋಪಿ, ನಿನ್ನ ಮಗನೇನೆ. ಹರಿವ ಹಾವನು ಕಂಡು ಹೆಡೆ ಹಿಡಿದಾಡುವ ಕರುವಾಗಿ ಆಕಳ ಮೊಲೆಯುಂಬುವ. ಹರಿವ ಹಾವನು ಕಂಡು ಹೆಡೆ ಹಿಡಿದಾಡುವ ಕರುವಾಗಿ ಆಕಳ ಮೊಲೆಯುಂಬುವ. ಹಿರಿದಾಗಿ ನೋಡಲು ಅಂತರಂಗದ ಸ್ವಾಮಿ ಧರೆಯೊಳಂಬುದೇ ತೀರ ಉಡುಪಿಯ ಶ್ರೀಕೃಷ್ಣ. ಹಿರಿದಾಗಿ ನೋಡಲು ಅಂತರಂಗದ ಸ್ವಾಮಿ ಧರೆಯೊಳಂಬುದೇ ತೀರ ಉಡುಪಿಯ ಶ್ರೀಕೃಷ್ಣ. ಹಿರಿದಾಗಿ ನೋಡಲು ಅಂತರಂಗದ ಸ್ವಾಮಿ ಧರೆಯೊಳಂಬುದೇ ತೀರ ಉಡುಪಿಯ ಶ್ರೀಕೃಷ್ಣ. ನಿನ್ನ ಮಗನೇನೆ ಗೋಪಿ, ನಿನ್ನ ಮಗನೇನೆ ಗೋಪಿ, ನಿನ್ನ ಮಗನೇನೆ. ಚಿನ್ನಾರಿ ಚಲುವಿನ ಉಡುಪಿಯ ಕೃಷ್ಣರಾಯ, ನಿನ್ನ ಮಗನೇನೆ, ನಿನ್ನ ಮಗನೇನೆ, ನಿನ್ನ ಮಗನೇನೆ.